Public first news Kannada ವಾಹಿನಿಗೆ ಸ್ವಾಗತ. ಮೂವತ್ತು ವರ್ಷಗಳ ಹಿಂದೆ ಗುತ್ತಿಗೆದಾರನಿಗೆ ಸಿಗಬೇಕಿದ್ದ ಬಿಲ್ ಬಾಕಿ ಉಳಿಸಿಕೊಂಡ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬೆಳಗಾವಿ ಜಿಲ್ಲಾಧಿಕಾರಿ car ಜಪ್ತಿ ಮಾಡಿರುವ ಘಟನೆ ಶುಕ್ರವಾರ ನಡೆದಿದೆ. ಚಿಕ್ಕೋಡಿಯ ದೂದ್ಗಂಗಾ ನದಿಗೆ ಬ್ಯಾರೇಜ್ ನಿರ್ಮಿಸುವ ಉದ್ದೇಶದಿಂದ ಸಾವಿರದ ಒಂಬೈನೂರ ತೊಂಬತ್ತೆರಡು ತೊಂಬತ್ಮೂರರಲ್ಲಿ ಸಣ್ಣ ನೀರಾವರಿ ಇಲಾಖೆಯಡಿಯಲ್ಲಿ ದಿವಂಗತ ನಾರಾಯಣ್ ಕಾಮತ್ ಎಂಬುವರು ಗುತ್ತಿಗೆ ಪಡೆದಿದ್ರು. ಇನ್ನು ಷರತ್ತುಬದ್ಧ ಗುತ್ತಿಗೆಯಲ್ಲಿ ಅನುದಾನ ನೀಡದ ಇಲಾಖೆ ವಿರುದ್ಧ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಗುತ್ತಿಗೆದಾರ ನ್ಯಾಯಾಲಯದ ಮೆಟ್ಟಿಲೇರಿದ್ರು. ಇನ್ನು ವಿಚಾರಣೆ ನಡೆಸಿದ ಬೆಳಗಾವಿಯ ಪ್ರಥಮ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ಸಂಕಷ್ಟಕ್ಕೆ ಒಳಗಾಗಿದ್ದ ಗುತ್ತಿಗೆದಾರನಿಗೆ ಮೂವತ್ನಾಲ್ಕು ಲಕ್ಷ ರೂಪಾಯಿ ಪರಿಹಾರ ನೀಡುವಂತೆ ಆದೇಶಿಸಿತ್ತು. ಈ ಆದೇಶದ ಕುರಿತು ಸಣ್ಣ ನೀರಾವರಿ ಇಲಾಖೆ ಹೈಕೋರ್ಟ್ ಮೆಟ್ಟಿಲೇರಿತ್ತು. ಆದರೆ ವಿಚಾರಣೆ ಬಳಿಕ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜೂನ್ ಒಳಗಾಗಿ ಗುತ್ತಿಗೆದಾರನಿಗೆ ಬಡ್ಡಿ ಸಮೇತ ಅರ್ಧದಷ್ಟು ಬಿಲ್ ಪಾವತಿಗೆ ಆದೇಶ ನೀಡಿತ್ತು. ಇನ್ನು ಹೈಕೋರ್ಟ್ ಆದೇಶ ಹೊರತಾಗಿಯೂ ಗುತ್ತಿಗೆದಾರನಿಗೆ ನೀಡಬೇಕಿದ್ದ ಒಂದು ಪಾಯಿಂಟ್ ಮೂವತ್ನಾಲ್ಕು ಕೋಟಿ ಬಾಕಿ ಬಿಲ್ ನೀಡಲು ಸಣ್ಣ ನೀರಾವರಿ ಇಲಾಖೆ ವಿಫಲವಾದ ಹಿನ್ನೆಲೆಯಲ್ಲಿ ನ್ಯಾಯಾಲಯ ವಾರೆಂಟ್ ಜಾರಿ ಮಾಡಿದ್ದು, ಬೆಳಗಾವಿಯ ಜಿಲ್ಲಾಧಿಕಾರಿ car ಜಪ್ತಿ ಮಾಡಲಾಗಿದೆ ಎಂದು ನ್ಯಾಯವಾದಿ ಒ ಬಿ ಜೋಶಿ ಮಾಹಿತಿ ನೀಡಿದರು.
ಆನರೇಬಲ್ ಹೈಕೋರ್ಟ್ನವ್ರು ಏನಂದರು, fifty percent amount of the total claim plus int from eleven eight nineteen ninety five ಹಿಡ್ಕೊಂಡು ಇವತ್ತಿನವರೆಗೂ ಎಷ್ಟು ಬಡ್ಡಿ ಅದೆ ಅವು ಎಲ್ಲ ಕೂಡಿಸಿ maybe round about sixty five lakhs ತುಂಬಬೇಕು. ಅದು ಆರು ವಾರದಲ್ಲಿ ತುಂಬಬೇಕು ಅಂತ ಕಂಡೀಷನ್ ಹಾಕಿದರು. ಆರು ವಾರ ಅಂದರೆ ಎರಡು ಜೂನ್ ಲಾಸ್ಟ್ ಆಗ್ತಿತ್ತು, ಎರಡು ಜೂನ್ ಎರಡು ಸಾವಿರದ ಇಪ್ಪತ್ತೈದು. ಅಲ್ಲಿವರೆಗೆ ಅವರು ರೊಕ್ಕ ತುಂಬಿಲ್ಲ. ಅದಕ್ಕೆ ಪುನಃ ಗವ ಕೋರ್ಟ್ನವರು ವಾರಂಟ್ ಕಳಿಸಿರು. ನಾನು ಇರಿಗೇಷನ್ ಡಿಪಾರ್ಟ್ಮೆಂಟ್ ಕಡೆ ಹೋಗಿ ಹಿಂಗೆ ಹಿಂಗೆ ಇದೆ ತಾವು ತುಂಬ್ರಿ ಅಂತ ಈಗ ಮನವಿ ಮಾಡಿದಾಗ ಅವರು ಏನು ದಾದ್ ಮಾಡಲಿಲ್ಲ. ಡಿ ಸಿ ಕಚೇರಿಗೆ ಹೋದರೆ ಅವರು ಇರಿಗೇಷನ್ ಡಿಪಾರ್ಟ್ಮೆಂಟ್ದು ಅದೇ ನಮ್ಮದು ಏನು ಸಂಬಂಧ ಇಲ್ಲ ಅಂತ ಅಂದರು. ನಾ ಹೇಳಿದ್ರೆ ನೀವು ಕೂಡ ಅದ್ರಾಗ ಪಾರ್ಟಿ ಇದ್ದೀರಿ, ನೀವು are also jointly and severally liable ಇದ್ದೀರಿ ಅಂತ ಹೇಳಿದ್ರೂ ಅವ್ರು ಕೇಳಲಿಲ್ಲ. ನಂತರ ಮೂರನೇ ಬಾರಿ ಮತ್ತೊಮ್ಮೆ ವಾರಂಟ್ ಬಂದಾಗ ಮತ್ತು ರೊಕ್ಕ ಕೊಡೋ ಬಗ್ಗೆ ಏನು ಸರಿಯಾಗಿ ಉತ್ತರಿಸಲಿಲ್ಲ ಅಂದ್ಕೂಡಲೇ ಕಾಯ್ದೆಶೀರ್ ಅಧಿಕಾರ ಪ್ರಕಾರ ನಾವು ಮಾಡ್ತಾ ಇದ್ದೇನೆ ಅಂತ ಹೇಳಿದೆ. ಆಮೇಲೆ ಬೆಲಿಫ್ ಅವರು ಬಂದು ಅವು car ಜಪ್ತ್ ಮಾಡ್ಕೊಳಕ್ಕೆ ಪಂಚನ ಕರೆಸಿ car ಜಪ್ತ್ ಮಾಡಿ ಕಾಯ್ದೆಶೀರ್ ಪ್ರಕ್ರಿಯೆ ಮುಗಿಸ್ಕೊಂಡು car ಜಪ್ತ್ ಮಾಡಿ ಕೋರ್ಟ್ ನ್ಯಾಯಾಲಯದ ಆವರಣದಲ್ಲಿ ನಿಲ್ಲಿಸಲಾಗಿದೆ.